ಮಂಡ್ಯದವ್ರ ಮದುವೆ ಆಗಿ ಆ್ಯಕ್ಚುಲಿ ಗಂಡನ ಮನೆಗೆ ಹೋದರೆ ಹೆಂಡತಿ ಭಾಷೆ ಗಂಡನ ಮನೆ ಥರ ಆಗುತ್ತೆ. ಇಲ್ಲಿ ನೋಡಿ, ನನ್ನ ಭಾಷೆ ನಿನ್ನ ಥರ ಆಗ್ಬಿಟ್ಟಿದೆ.
ನೋಡ್ರಿ ಹೆಂಗಂತವ್ರೆ, ನಿನ್ನ ಭಾಷೆ ನನಗೆ ಬಂದ್ಬಿಟ್ಟೈತೆ ಅಂತ ಅಂದ್ಬಿಟ್ಟು. ನಾನೇನು ಕಲಿ ಅಂತ ಅಂತೂ ಅಂದಿಲ್ಲ. ಕೇಳಿಸ್ತಾ ಅವ್ರು ಅಂದಿದ್ದು? ಚೆನ್ನಾಗಿ ಬಂದಿಲ್ಲ ಅಂದರೆ ನನಗೆ ಬೈಬೇಕಂತೆ, ಚೆನ್ನಾಗಿ ಬಂದರೆ ಅವ್ರಿಗೆ ಹೊಗಳ್ಬೇಕಂತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ಚೆನ್ನಾಗಿದ್ದೀವಿ, ತುಂಬ ಚೆನ್ನಾಗಿದ್ದೀವಿ. ಏನೋ ಮಾಡ್ತವ್ರೆ, ಏನಿಲ್ಲ. ತುಂಬ ಜನ ನಮಗೆ ಕುಮಾರ್ ಕೈಲಿ ನರ್ಗಿಸ್ mandakki ಮಾಡಿ ಹಾಕಿಸಿ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕ್ತಿದ್ರಿ. ಒಂದ್ಸರಿ ಹಾಕಿದ್ದೆ ನಾನು, ಅದು ಒಂದು ಶಾರ್ಟಾಗಿ ಮಾಡಿಬಿಟ್ಟು ವೀಡಿಯೋನ. ಆವಾಗ ಹಾಕಿದ್ರು ಎಲ್ಲರೂ ಕುಮಾರ್ ಕೈಲಿ ಮಾಡಿಸಿ ಮೇಡಮ್ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಇವತ್ತು ಕುಮಾರು ದಾವಣಗೆರೆ ನರ್ಗಿಸ್ ಮಂಡಕ್ಕಿನ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಮಾಡಿಟ್ಟಿದ್ದಾರೆ, ಯಾವ ರೀತಿ ಮಾಡ್ತಾರೆ ಏನು ಅಂತ ಅಂದ್ಬಿಟ್ಟು ನೋಡ್ಕೊಂಬಿಟ್ಟು ಬನ್ನಿ.
ಕಷ್ಟ ಆಗೋಯ್ತು, ಕಷ್ಟಪಟ್ಟು ಮಾಡಿ.
ಸುಸ್ತಾಗ್ಬಿಟ್ಟಿದೆಯಂತೆ, ಕಷ್ಟಪಟ್ಟು ಮಾಡಿದಾರಂತೆ, ನೋಡ್ಕೊಂಡು ಬನ್ನಿ. ಓಕೆ, ಇವಾಗ ನಮ್ಮೆಲ್ಲರ ಅಭಿಮಾನಿಗಳ ಕೋರಿಕೆ ಮೇರೆಗೆ ಕುಮಾರ್ ಕೈಲಿ ನರ್ಗೀಸ್ mandakki ಮಾಡಿ ತೋರಿಸಿ, ದಾವಣಗೆರೆ ನರ್ಗೀಸ್ mandakki ಅಂತ ಹೇಳ್ತಿದ್ರಲ್ವಾ. ಸೊ ಇವತ್ತು ಫುಲ್ಲು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಬಿಟ್ಟು ನರ್ಗೀಸ್ mandakki ಮಾಡ್ತಿದ್ದೀನಿ, ಮಾಡಿಸ್ತಿದ್ದೀನಿ. ಹೆಂಗೆ ಮಾಡ್ತಾರೆ ಏನು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳಿ. ಕುಮಾರ್ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ ಈಗ ಏನೇನು ಮಾಡ್ತೀನಿ ಏನು ಅಂತ ಅಂದ್ಬಿಟ್ಟು. ನೀವು ಜೋರಾಗಿ ಮಾತಾಡಬೇಕು.
ಕೆಲಸ ಮಾಡ್ತಿದ್ದಾಗ ಕರ್ಕೊಂಬಂದು ಕೂರಿಸ್ಕೊಂಡೆ ಇಲ್ಲಿ.
ಓಕೆ, ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದ್ಬಿಟ್ಟು ಹೇಳ್ರಿ.
ಇದು mandakki ಇಲ್ಲಿ ಫ್ರೆಶ್ ಸಿಗಲ್ಲ, ಎಲ್ಲ ಪ್ಲಾಸ್ಟಿಕ್ ಕವರ ಸಿಗ್ತವೆ. ಎಲ್ಲ ನುಗ್ಗು ನುಗ್ಗು ಹೊಡಿತಾ ಇರ್ತಿದ್ವು. ಸ್ವಲ್ಪ ಬಿಸಿ ಮಾಡ್ಕೊಂಡಿನಿ. ಇಷ್ಟಿದಾವೆ, ಎಷ್ಟು ಒಂದು 5 ಲೀಟ್ರ್ ಆಗ್ತವೆ.
ಒಂದು 5 ಲೀಟ್ರ್ ಅಂತ ಇಟ್ಕೊಳ್ಳಿ. ಕೊಡ್ತೀನಿ ತಡಿಯಪ್ಪಾಜಿ.
ಸೊ ಇದು ಗಾರ್ಲಿಕ್ ತೊಗೊಂಡು, ಬೆಳ್ಳುಳ್ಳಿ ತೊಗೊಂಡಿನಿ,
ಬೆಳ್ಳುಳ್ಳಿ ಒಂದು ಅರ್ಧ ಕಪ್ಪಷ್ಟು.
ಜಜ್ಕೊಂಡು ಕಟ್ ಮಾಡ್ಕೊಂಡು ಜಜ್ಜಿರೋದು.
ಎಲ್ಲ ಕುಮಾರೇ ಮಾಡ್ಕೊಂಡಿರೋದು, ನಾನೇನು ಮಾಡಿಲ್ಲ.
ಇದು ಗ್ರೀನ್ ಹಸಿಮೆಣಸಿನ್ಕಾಯಿ, ಇದು ಹಸಿಮೆಣಸಿನ್ಕಾಯಿ ಇದನ್ನು ಕಟ್ ಮಾಡ್ಕೊಂಡ್ರೆ ಸಾಕು, ಇಷ್ಟು ಚಿಕ್ಕ ಚಿಕ್ಕದು.
ಜೋರಾಗಿ ಜೋರಾಗಿ.
ಇದೊಂದಿಷ್ಟು ಕೊತ್ತಂಬರಿ,
ನಾನು ಏನು ಹೇಳ್ರಿ ಅವು?
ಕರಿಬೇವು, ಕರಿಬೇವು ಕರಿಬೇವು ಸೊಪ್ಪಿವು ಒಂದಿಷ್ಟು ತೊಗೊಂಡಿನಿ.
ಕರ್ಬೇವು ಸೊಪ್ಪು.
ಆಮೇಲೆ ಇದು ಹುರ್ಗಡ್ಲೆನ, ನಮ್ಮ ಕಡೆ ಬೆಳಗಡ್ಲೆ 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 ಅಂತೀವಿ ನಾವು.
ಕುಟಾಣಿ, ಬೆಳಗಡ್ಲೆ ಅಂತೀರಾ?
ಪುಟಾಣಿ ಅಂದರೆ ಇನ್ನೂ ನಾರ್ತ್ ಹೋಗ್ಬೇಕು, ಪುಟಾಣಿ ಪುಟಾಣಿ ನಮ್ಮ ಕಡೆ ಬೆಳಗಡ್ಲೆ ಅಂತೀವಿ.
ಹಾಂ, ಪುಟಾಣಿ, ಬೆಳಗಡ್ಲೆ, ಬೆಳಗಡ್ಲೆ ಅಂತೆ ನೋಡ್ರಿ.
ಅಂದರೆ ಅದೇ ಹುರ್ಗಡ್ಲೆದು ಪೌಡ್ರ್ ಮಾಡ್ಕೊಂಡಿನಿ, ನೈಸಾಗಿ ಮಾಡ್ಕೊಂಡಿನಿ ಇಷ್ಟು.
ಇಲ್ಲೊಂದು ಸ್ವಲ್ಪ ಒಗ್ಗರಣೆಗೆ ಬೇಕು ಇವು ಒಂದಿಷ್ಟು. ಮತ್ತು ಇವೇ ಬೆಳಗಡ್ಲೆ,
ಅದೇ ಹುರ್ಗಡ್ಲೆ,
ಬೆಳಗಡ್ಲೆ, ಇದು ಶೇಂಗಾ, ನಿಮ್ಮ ಕಡೆ ಕಡಲೆಕಾಯಿ, ಕಡಲೆ ಬೀಜ, ಇವು ಸ್ವಲ್ಪ ಜೀರಿಗೆ, ಸಾಸಿವೆ, ಇದು ಕೆಂಪು ಉಪ್ಪಿದೆ ಇದು.
ಕಡಲೆ ಬೀಜ,
ನೀವು
pink salt, Himalayan pink salt.
Normal ಉಪ್ಪೇ ತಗೊಳ್ಳಿ, ಇದು ತೊಗೊಂಬಂದರೆ ಜಾಸ್ತಿ ಉಪ್ಪಿದೆ ಅದು. ಇದು ಅರಶಿನ ಪೌಡ್ರು. ಇಷ್ಟು ಸಾಕು. ಸ್ವಲ್ಪ ಒಲೆ ಆನ್ ಮಾಡಿ.
ದಾವಣಗೆರೆ ಭಾಷೆ ಮಾತಾಡ್ರಿ.
ದಾವಣಗೆರೆ ನಮ್ಗೆ ಕರೆಕ್ಟಾಗಿ ಹಿಂಗೆ ಮಾತಾಡೋದು ನಾವು, ಒಂದು ಸ್ಟೈಲಿಶ್ ಆಗಿ,
ಓಹ್, ಫುಲ್ ಸ್ಟೈಲಿಶ್.
ನಿಮ್ಮ ಥರ ಒಯ್ಲ ಬಾಯ್ಲ ಅನ್ಕೊಂಡು ಯಾಕೆ ಹಾಕಿ
ಉರಿ ಉರಿ ಕಮ್ಮಿ ಇಡ್ರಿ,
ಹೀಟ್ ಆಗೋದು ಬೇಡದು.
ಸ್ವಲ್ಪ ಆದರೂ ಕಮ್ಮಿ ಇಡಬೇಕು.
ಇದು ಪೀನಟ್ ಆಯಿಲು ಸನ್ಫ್ಲವರ್ ಡಬ್ಬದಲ್ಲಿದೆ. ನೀವು ಯಾವ್ದು ಎಣ್ಣೆ ಇರುತ್ತೋ ಅದನ್ನ ಹಾಕಿ.
ಮಮ್ಮಿ, ಜ್ಯೂಸ್ ತಿನ್ನು. ಜ್ಯೂಸ್
ಏನಪ್ಪಾಜಿ ಬಂದರು ನಮ್ಮ ಇಬ್ಬರು ಸುಪುತ್ರ ಕುಮಾರಗಳು.
ಜ್ಯೂಸ್ ಜ್ಯೂಸ್ ಜ್ಯೂಸ್.
ತಡ್ರಿ, ಕೊಡ್ತೀವಿ ಕೊಡ್ತೀವಿ ರೀ, ಪಪ್ಪ ಅಡುಗೆ ಮಾಡ್ತಾರೆ. ಒಂದು 5 minutes, 5 minutes wait ಮಾಡಿ.
ಏನಾಗ್ತದೆ? ಇವಾಗ ಮುಖ ತಿಂತೀನಿ ನಾನು, ಮುಖ ತಿಂತೀನಿ.
ನಾನು ಟೈಗರ್.
ನಾವು ಟೈಗರ್ ಅಂತೆ.
ನಾನು ಚೀತಾ,
ನಾನು ಚಿತ್ತಾನೆ.
ನೀ ಟೈಗರ್ ಅಂದಲ್ಲ ಈಗ.
ಚೀತಾ.
ನಾನು ಮಕ್ಕ ನಾನು ಟೈಗರ್ ಈಗ, ನಾನು ಟೈಗರ್.
ನಾನು ಟೈಗರ್.
ಒಂದು ಹೇಳ್ಬೇಕು, ಚೀತಾದ ಟೈಗರ್ ಅದಿಲ್ಲ.
ಪಪ್ಪ ನೀನು ಟೈಗರ್ ಆದರೆ ನಾನು ಟೈಗರ್ ಬೇಬಿ ತಾನೇ ಅಂತ ಹೇಳು ನಿಕ್ಕೋ. ನೀನು ಹಾಂ, ನೀನು ಚೀತ ಆದರೆ ನಾನು ಚೀತಾ ಬೇಬಿ ಅಂತ ಹೇಳು.
ನಾನು ಟೈಗರ್ ಬೇಬಿ. ನಾನು ಚೀತಾ ಬೇಬಿ.
ಹ್ಞೂ, ಎಷ್ಟಾಕತ್ರಿ ಎಣ್ಣೆ ಹೇಳ್ಬೇಕು.
ಎಣ್ಣೆ ಎಷ್ಟು ಬೇಕಷ್ಟು ಹಾಕೋಬೇಕು ಒಗ್ಗರಣೆಗೆ. ಜಾಸ್ತಿ ಹಾಕ್ಕೊಂಡ್ರೆ ಕಡಲೆ ಪುಡಿ ಜಾಸ್ತಿ ಬೇಕಾಗುತ್ತೆ, ಯಾಕಂದರೆ ಡ್ರೈ ಆಗಬೇಕು.
ಓ, ಅಷ್ಟು ಆ ಥರನಾ?
ಎಣ್ಣೆ ಜಾಸ್ತಿ ಆಗಿಬಿಟ್ಟು ಕಡಲೆ ಪುಡಿ ಕಡಿಮೆ ಹಾಕಿದರೆ ನರ್ಗಿಸ್ mandakki ಹೋಗ್ಬಿಟ್ಟು ಒಗ್ಗರಣೆ mandakki ಆಗ್ತವೆ.
ಸೊ ಇವಾಗ ಎಷ್ಟು ಹಾಕ್ತಿದ್ರಿ ಒಂದು ಅಂದಾಜು? ಒಂದು ಕಪ್ಪಾ?
That is mango.
ಹಾಂ, ಒಂದು ಕಪ್ ಅಷ್ಟು ಹಾಕ್ಕೊಂಡಿದ್ವಿ.
ಒಂದು 5ರಿಂದ 6 ಲೀಟ್ರ್ ಪುರಿಗೆ ಒಂದು ಕಪ್ಪಾ? ಹಾಂ,
ಇನ್ನೂ ಬೇಕನ್ಸುತ್ತಲ್ಲ, ಫಸ್ಟು ಇದಾಗಬೇಕಲ್ಲ.
Marshmallow
ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು, ಯಾಕಂದರೆ ಎಲ್ಲ ಮಂಡಕ್ಕಿಗೆ ಅಂಟ್ಕೊಳ್ಬೇಕು ಅಷ್ಟೊಂದು ಮಂಡಕ್ಕಿಗೆ.
ಓಕೆ.
ಎಣ್ಣೆ ಖಾಲಿ. ಒಂದಿಷ್ಟು ಶೇಂಗಾ ಬೀಜ ರೆಡಿ ಮಾಡ್ಕೊತೀನಿ.
Chiru ನಿಕ್ಕು ಇಬ್ಬರೂ ನಮ್ಮ ಮನೆ ಹಿತ್ತಲಲ್ಲಿ ಬೆಳೆದ ಕರ್ಬೂಜವನ್ನು ಕಟ್ ಮಾಡಿಕೊಂಡು ತಿನ್ನಕ್ಕೆ ರೆಡಿ ಆಯ್ತವ್ರೆ.
Marshmallow.
ಬರ್ರಿ, ನಾನು ಕಟ್ ಮಾಡ್ಕೊಡ್ತೀನಿ. ನೋಡಿ ಕರ್ಬೂಜ.
No. Yes. No. Yes.
ಬೇಡ?
No.
ಏನು ಬೇಕು ಮತ್ತೆ?
Mango juice.
ನಿಂಗೆ ಜ್ಯೂಸ್ ಬೇಕಾ?
No, mango ಬೇಕು.
okay.
ಸೊ ಎಣ್ಣೆ ಕಾದಿದೆ. ಇವು ಶೇಂಗಾ ಬೀಜ ಹಾಕ್ತೀನಿ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ತಿನ್ನೋಕೆ ಚೆನ್ನಾಗಿರ್ತವೆ. ತುಂಬ ಜಾಸ್ತಿ ಹಾಕ್ಬೇಡಿ. ನರ್ಗೀಸ್ mandakki ಹೋಗ್ಬಿಟ್ಟು ಶೇಂಗಾ mandakki ಆಗ್ಬಿಡುತ್ತೆ.
ಶೇಂಗಾ mandakki. ಕಡಲೆ ಬೀಜ ಹುರ್ಕೊಂತವ್ರೆ. ಮತ್ತೆ ಫ್ರೆಂಡ್ಸ್, ನನಗೆ ತುಂಬ ಜನ ಕಮೆಂಟ್ ಹಾಕಿದ್ರಿ. ನಿನ್ನೆ ಬರ್ಡೇ ವಿಡಿಯೋ ಹಾಕಿದ್ನಲ್ವಾ, ಎಷ್ಟೊಂದು ಜನ ಕಮೆಂಟ್ ಮಾಡಿದ್ರಿ ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂತ ಅಂದ್ಬಿಟ್ಟು. ಸೊ ಎಲ್ಲರಿಗೂ ರಿಪ್ಲೈ ಮಾಡ್ತಿದ್ದೀನಿ ನಾನು, ಒಂದು ಸ್ವಲ್ಪ ಟೈಮ್ ತೊಗೊಂಡು ಏನೋ ಮಾಡ್ತಾವ್ರೆ ನನ್ನ ಹಿಂದೆಗಡೆ. ಸೊ ಎಲ್ಲರಿಗೂ ತುಂಬ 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 thanks. ಯಾರೆಲ್ಲ ಕಮೆಂಟ್ ಮಾಡಿದ್ರಿ ನನ್ನ ಬರ್ಡೇಗೆ ಅವರೆಲ್ಲರಿಗೂ ತುಂಬ thanks. ಏನ್ರಿ ಇದು, ಮೊಸರು ಹಾಕ್ಕೊಂಡಿದ್ದೀನಿ ತಲೆಗೆ, ಅದಕ್ಕೆ ಹಿಂಗಿದೆ. ಇವ್ರು ಮಾಡ್ತಾವ್ರೆ ಇವಾಗ ನೋಡಿ, ಆಯಿತಾ? ಸ್ವಲ್ಪ ಆಗ್ಬೇಕು ಅನ್ಸುತ್ತಲ್ಲ. ಕಡಲೆ ಬೀಜ ಈಗ ಹುರ್ಕೊಂಬಿಟ್ಟು ಒಂದು ಬೌಲ್ಗೆ ಹಾಕೊಂತವ್ರೆ.
ಸೊ ಇವೆಲ್ಲ ಶೇಂಗಾ ಮತ್ತು ಬೆಳಗಡ್ಲಿ ಎಲ್ಲ ಕರಿದು ಬಿಟ್ಟು ಸೈಡಿಗೆ ಇಟ್ಕೊಂಡಿದ್ದೀನಿ. ಇವಾಗ ಅದೇ ಎಣ್ಣೆ ಅದರಲ್ಲೇ ಸ್ವಲ್ಪ ಇನ್ನೂ ಸ್ವಲ್ಪ ಹೀಟ್ ಮಾಡಿಬಿಟ್ಟು ಸ್ವಲ್ಪ ಜೀರಾ ಹಾಕಿ, ಇದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ, ಜಸ್ಟು
ಎಲ್ಲನೂ ಹಾಗೆ ಹೇಳ್ತೀರಪ್ಪ, ಎಲ್ಲನೂ ಜಾಸ್ತಿ ಹಾಕೊಂಬೇಡಿ ಜಾಸ್ತಿ ಹಾಕೊಂಬೇಡಿ ಅಂತ. ಸಾಸಿವೆ ಜೀರಿಗೆ ಎಲ್ರಿಗೂ ಹಾಕೋಕೆ ಗೊತ್ತಿರುತ್ತೆ.
ಅದೇ ಸುಮ್ಮನೆ ಸ್ಮೆಲ್ ಬರ್ಬೇಕಷ್ಟೇ ಹಾಕಿದ್ದೀವಿ ಅಂತ. ಅವನ್ನ ಹಾಕೊಂಡ್ಬಿಟ್ರೆ ಆಮೇಲೆ ಸಾಸಿವೆ mandakki ಆಗ್ಬಿಡ್ತವೆ. ಸೊ ಇವು ಸ್ವಲ್ಪ ಬ್ಲಾಸ್ಟ್ ಆದಮೇಲೆ ಸೊ ಸಾಸಿವೆ ಜೀರಿಗೆಲ್ಲ ಚಿಟಪಟ ಅಂತಿದ್ದಾವೆ. ಇವಾಗ ಇದು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಜೊತೆಗೆ ಮೆಣಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಎರಡು ಒಂದೇ ಸರಿ ಹಾಕ್ಬಿಡಿ. ಕರಿಬೇವು ಸ್ವಲ್ಪ ಲೇಟಾಗಿ ಹಾಕಿ, ಇವಾಗ ಹಾಕ್ಬಿಟ್ರೆ ನಿಜವಾಗ್ಲೂ ಕರಿ ಸೊಪ್ಪಾಗ್ಬಿಡ್ತವೆ.
ಬೆಳ್ಳುಳ್ಳಿ ಹಾಕೊಂಬಿಟ್ಟು ಎಷ್ಟೊತ್ತು ಗಂಟ ಹುರ್ಕೋಬೇಕು?
ಸ್ವಲ್ಪ ಬೆಳ್ಳುಳ್ಳಿ ಬೇಯಬೇಕವು, ಒಂಚೂರು ಕೆಂಚಾಗಬೇಕು.
ಒಂಚೂರು ಕೆಂಚಗಾಗ್ಬೇಕಂತೆ.
ಆ್ಯಕ್ಚುಲಿ ನಮ್ಮ ನಮ್ಮ ನಾವು ನಮ್ಮ ಕಡೆ ಏನಂತಾರೆ ಅದು ಕೆಂಚು ನಮ್ಮ ಕಡೆ ಕೆಂಪು ಆಗಬೇಕು. ಮಂಡ್ಯದವಳು ಮದುವೆ ಆಗಿ ಆ್ಯಕ್ಚುಲಿ ಗಂಡನ ಮನೆಗೆ ಹೋದರೆ ಹೆಂಡತಿ ಭಾಷೆ ಗಂಡನ ಮನೆ ಥರ ಆಗುತ್ತೆ. ಇಲ್ಲಿ ನೋಡಿ ನನ್ನ ಭಾಷೆ ನಿನ್ನ ಥರ ಆಗ್ಬಿಟ್ಟಿದೆ.
ನೋಡ್ರಿ ಹೆಂಗಂತವ್ರೆ, ನಿನ್ನ ಭಾಷೆ ನನಗೆ ಬಂದ್ಬಿಟ್ಟೈತೆ ಅಂತ ಅಂದ್ಬಿಟ್ಟು. ನಾನೇನು ಕಲಿ ಅಂತ ಅಂತೂ ಅಂದಿಲ್ಲ. ನಮ್ಮ ಮನೇಲೆಲ್ಲ ನಾನು ಚಿರು ದಿಕ್ಕೆಲ್ಲ ಒಂದೇ ಥರ ಮಾತಾಡ್ತೀವಿ. ಪಾಪ ಇವರು ಇವಾಗ ಹಂಗೆ ಆಗ್ಬಿಡ್ತಾವ್ರೆ ಬತ್ತಾ ಬತ್ತಾ.
ನಮ್ಮ ಚಿಕ್ಕಮ್ಮ ಅವರೆಲ್ಲ ರಾಣೆಬೆನ್ನೂರು ಹೋಗಿದ್ದಾರೆ ಆಯಿತಾ. ಅವ್ರು ದಾವಣಗೆರೆ ಭಾಷೆ ಬಿಟ್ಟು ರಾಣೆಬೆನ್ನೂರು ಭಾಷೆ ಮಾತಾಡ್ತಾರೆ. ಇಲ್ಲಿ ನಾನು ನೋಡಿದ್ರೆ ಹುಡುಗಾಗಿ ನಾನು ನಿಮ್ಮ ಮಂಡ್ಯ ಭಾಷೆ ಮಾಡಿರೋ ಬರ್ತದೆ ಹೋಯ್ತದೆ ನುಂಗ್ತದೆ. ಸೊ ಕರಿಬೇವು ಸೊಪ್ಪು ಇವಾಗ ಹಾಕ್ತೀನಿ. ಸೊ ಎಲ್ಲ ಬೆಂದಿದ್ದಾವೆ, ಸ್ವಲ್ಪ ಎಲ್ಲ ಕ್ರಿಸ್ಪಿನೇ ಆಗ್ತಾ ಇದ್ದಾವೆ. ಇದಕ್ಕೆ ಅರಶಿನ ಪುಡಿ ಹಾಕ್ತಾ ಇದ್ದೀನಿ. ಸಾಕು.
ಸ್ವಲ್ಪ ಹಾಕ್ರಿ, ಸ್ವಲ್ಪ ಹಾಕ್ರಿ. ಸಾಕು ಸಾಕು. ಅರಿಶಿನ ಪುಡಿ ಹಾಕಿ ಇಷ್ಟೇ ಅಲ್ಲ, ಇನ್ನೇನಿಲ್ಲ.
ಅರಶಿನ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಕರಿಬೇವು ಇವೆಲ್ಲ ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಮುಂಚೆನಾಗಿದ್ರೆ ಆಗ್ತಾಯಿತ್ತು, ಬಟ್ ಸೀದ್ ಬಿಡ್ತವೆ.
ಇಲ್ಲ ಇಲ್ಲ, ಕ್ರಿಸ್ಪಿ ಆಗವೆ ಈಗ.
ಇಷ್ಟ ಆಯಿತು. ಸೊ ಇವಾಗ
ಕಡಲೆ ಬೀಜ, ಹುರ್ಗಡ್ಲೆ.
ಎತ್ತಿಟ್ಟಿರೋದನ್ನ ಮಿಕ್ಸ್ ಮಾಡಿಬಿಡ್ತೀನಿ. ಹಿಂಗೆ ಮಿಕ್ಸ್ ಮಾಡಿ ಒಂದ್ಸರಿ ಗೂರಾಡಿ
ಕರೆಕ್ಟ್ ಕರೆಕ್ಟು, ಗುರಾಡೋದು ಕರೆಕ್ಟ್.
ಗೂರಾಡಿ
ಗುರಾಡಬೇಕು ಚೆನ್ನಾಗಿ ಒಂದ್ಸರಿ ಗುರಾಡ್ಕಳಿ.
ಮಿಕ್ಸ್ ಮಾಡಿ ಒಲೆ ಆಫ್ ಮಾಡಿಬಿಡಿ. ಆಫ್ ಮಾಡಿ ಸ್ವಲ್ಪ ಕೂಲಾಗಲಿ. ಬಿಸಿದೇ ಹಾಕ್ಬಿಟ್ರೆ mandakki ಮೆತ್ತಗಾಗ್ಬಿಡ್ತವೆ. ಸೊ ಸ್ವಲ್ಪ ಒಗ್ಗರಣೆ ಎಲ್ಲ ತಣ್ಣಗಾದ್ಮೇಲೆ ಒಂದು 10 ನಿಮಿಷ ಬಿಡಿ.
ಒಗ್ಗರಣೆಗೆ ತಣ್ಣಗಾಗಬೇಕಲ್ವಾ ನೆಕ್ಸ್ಟು. ಸೊ ಒಗ್ಗರಣೆ ರೆಡಿ ಆಯಿತು. ಒಗ್ಗರಣೆ ಇವಾಗ ಸ್ವಲ್ಪ ತಣ್ಣಗಾಗಬೇಕು, ಒಂದು 10-15 ನಿಮಿಷ ಬೇಕು. ತಣ್ಣಗಾದ್ಮೇಲೆ ಕಡಲೆಪುರಿಗೆ ಹಾಕಿ ಕಲಸೋದಷ್ಟೇ. 10 ನಿಮಿಷ ಆಗಲಿ.
ಇದೆಲ್ಲ ತಣ್ಣಗಾಗಿದೆ, ನೀವು ಮಿಕ್ಸ್ ಮಾಡ್ಬೋದು. ತಣ್ಣಗಾಗಿದೆ ಗೊತ್ತೇ ಕಂಡಿಡಿದು ಗೊತ್ತಾ ನಿಮಗೆ?
ಹೆಂಗೆ
ಹಿಂಗೆ ಕೈ ಇಡಬೇಕು, ಸುಟ್ಟು ಕರ್ಕಲಾದ್ರೆ ಕೈ ಬಿಸಿ ಇದೆ ಅಂತ ಅರ್ಥ, ಇಲ್ಲ ತಣ್ಣಗಾಗಿದೆ ಅಂತ.
ನೋಡಿ ಇವಾಗ ಮಿಕ್ಸ್ ಮಾಡ್ಕೊತವ್ರೆ ಒಳಗಡೆ ಹಾಕ್ಕೊಂಡು.
mandakki
ಕಡಲೆಪುಡಿ ಅವೆಲ್ಲ ಜೊತೆಲಿ ಹಾಕಿ ಮಾಡತ್ತಾನೆ, ಅಂಟ್ಬೇಕಲ್ಲ ಅವು ಕಡಲೆಪುರಿಗೆ.
ಎಣ್ಣೆ ಇದೆ ಒಂದೇ ಹತ್ರ, ಒಂದು ಲೆವೆಲ್ಲಿಗೆ ಮಿಕ್ಸ್ ಆಗಿದೆ. ಸೊ ಇದಕ್ಕೆ ಇವಾಗ ಇದು ಕಡಲೆ ಹುರ್ಗಡ್ಲೆ ಹಿಟ್ಟನ್ನು ಹಾಕ್ತೀನಿ.
ಕಡಲೆಪುಡಿ ಕೈಲಿ ಮುದ್ರಿಸ್ರಿ.
ಸ್ವಲ್ಪ ಉಪ್ಪು ಹಾಕೊತೀನಿ.
ಕಡಲೆ ಹುಡಿ ಹಾಕೊಂಬಿಟ್ಟು ಮೇಲ್ಗಡೆ ಸ್ವಲ್ಪ ಉಪ್ಪು ಹಾಕೊಂತವ್ರೆ.
ಸಾಕಲ್ಲ? ಮೇನು ಶುಗರ್ ಹಾಕ್ಕೋಬೇಕು ಒಂದು ಸ್ಪೂನಷ್ಟು ತಗೊಂಡು.
ಓ, ಸ್ವಲ್ಪ ಸಕ್ಕರೆ.
ಸೊ ಇವಾಗ ಈ ಕಡಲೆ ಹಿಟ್ಟೆಲ್ಲ mandakki ಗೆ ಅಂಟ್ಕೊಂಡಂಗೆ ಇನ್ನೊಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ.
ನರ್ಗೀಸ್ mandakki ರೆಡಿ ಆದೋ. ಚೆನ್ನಾಗಿ ಕಾಣಿಸ್ತಾವೆ ನೋಡೋಕ್ಕೆ. ತಿಂದ್ರಾ? ತಿಂದು ನೋಡ್ಬಿಟ್ಟು ಹೇಳೋಣ ಹೆಂಗಿದಾವೆ ಅಂತ. ಚೆನ್ನಾಗವೆ. ಬೆಳ್ಳುಳ್ಳಿ ಎಲ್ಲ ಹಾಕೋರಲ್ಲ, ಫುಲ್ ಘಮ ಘಮ ಅಂತಾವೆ. ನೀವೇನಾರು ಹೇಳ್ಬರಿ.
ನಾನು ಮಾಡಿದ್ದು ಪರ್ಫೆಕ್ಟ್ ಆಗಿರುತ್ತೆ ಗೊತ್ತಲ್ವ?
ಅವ್ರು ಮಾಡಿದ್ರೆ ಫುಲ್ ಪರ್ಫೆಕ್ಟಾಗಿರುತ್ತಂತೆ.
ಹಂಗೆ ಒಂಥರ ಟಾಪ್ ಲೆವೆಲ್ ಮಾಡ್ತೀನಿ ನಾನು.
ಸೊ ಕೇಳ್ತಿದ್ರಲ್ವಾ ಎಷ್ಟೊಂದು ಜನ ಕುಮಾರ್ ಕೈಲಿ ನರ್ಗೀಸ್ mandakki ಮಾಡೋದು ರೆಸಿಪಿ ಅವ್ರ ಕೈಲೇ ಮಾಡಿಸಿ ಹಾಕಿ ವಿಡಿಯೋನ ಅಂತ ಅಂದ್ಬಿಟ್ಟು. ಇವತ್ತು ಮಾಡೋರೆ. ಓ, ಯಾರೆಲ್ಲ ಟ್ರೈ ಮಾಡ್ತೀರಾ ಮಾಡಿ, ಮಾಡಿಬಿಟ್ಟು ಹೆಂಗೆ ಬಂತು ಅಂತ ಅಂದ್ಬಿಟ್ಟು ತಿಳಿಸಿ ನಮಗೆ.
ಚೆನ್ನಾಗಿ ಬಂದಿಲ್ಲ ಅಂದರೆ ಅವಳಿಗೆ ಬೈರಿ, ಚೆನ್ನಾಗಿ ಬಂದರೆ ನನಗೆ ಹೊಗಳಿ.
ಕೇಳಿಸ್ತಾ ಅವ್ರು ಅಂದಿದ್ದು? ಚೆನ್ನಾಗಿ ಬಂದಿಲ್ಲ ಅಂದರೆ ನನಗೆ ಬೈಬೇಕಂತೆ, ಚೆನ್ನಾಗಿ ಬಂದರೆ ಅವ್ರಿಗೆ ಹೊಗಳ್ಬೇಕಂತೆ. ಟ್ರೈ ಮಾಡಿ ಹೆಂಗೆ ಬಂತು ಅಂತ ಅಂದ್ಬಿಟ್ಟು ಹೇಳಿ, ಓಕೆನಾ? ಓಕೆ, ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಕುಮಾರ್ ಮಾಡಿರುವಂಥ ದಾವಣಗೆರೆ ನರ್ಗೀಸ್ mandakki ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.